ನಾನು ಬೇಗ ಇವಾಗ ಅಮ್ಮನ ಕಾಲ್ ಮಾಡಿಬಿಟ್ಟು ಸೂರ್ಯ ಅವ್ರ ವಿಚಾರನೆಲ್ಲ ಹೇಳ್ಬಿಡ್ತೀನಿ. ನಾನು ಅಮ್ಮನಿಗೆ ಹೇಳ್ಬಿಟ್ಟು ಬೇಗ ಮದುವೆ ಮಾಡೋದಕ್ಕೆಲ್ಲ ಏರ್ಪಾಡು ಮಾಡಬೇಡಿ ಅಮ್ಮ ಅಂತ ಹೇಳ್ತೀನಿ. ಕೇಳ್ತಾ ಇದ್ರು ಯಾವಾಗ ಮದುವೆ ಆಗ್ತೀಯಾ, ಯಾವಾಗ ಮದುವೆ ಆಗ್ತೀಯಾ ಅಂತ. ನಾನು ಹೇಳ್ತಾ ಇದ್ದೆ, ಬೇಡ ಇರಿ, ನಾನು ಯಾವಾಗ ಹೇಳ್ತೀನಿ, ಯಾವಾಗ ಮಾಡಿವ್ರಂತೆ ಅಂತ. ಇವಾಗಂತ ಅಮ್ಮಂಗೆ ಹೇಳ್ತೀನಿ ನಾನು ಮದುವೆ ಆಗ್ತೀನಿ ಅನ್ನೋ ವಿಚಾರ ಕೇಳ್ಬಿಟ್ಟು ಅಮ್ಮ ತುಂಬ ಖುಷಿ ಪಟ್ಬಿಡ್ತಾರೆ. ಟ್ರಿಂಗ್ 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 ಟ್ರಿಂಗ್. ಹಲೋ ಅಮ್ಮ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ ರುಕ್ಮಿಣಿ, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ? ಏನು ಕಾಲ್ ಮಾಡಿಬಿಟ್ಟಿದ್ಯಾ ಇಷ್ಟೊತ್ತಲ್ಲಿ? ಅಮ್ಮ, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ. ಅಪ್ಪ ಎಲ್ಲೋದ್ರು, ಅಣ್ಣ ಎಲ್ಲೋದ್ರು, ಅದಕ್ಕೆಲ್ಲ ಎಲ್ಲೋದ್ರು? ಹೇಳಿ ರುಕ್ಮಿಣಿ. ಅಪ್ಪ ಇಲ್ಲೇ ಇದ್ದಾರೆ, ಅಣ್ಣ ಆಚೆ ಹೋಗಿದ್ದಾನೆ. ಏನು ರುಕ್ಮಿಣಿ, ಏನೋ ವಿಚಾರ ಅಂದೆ? ಯಾವ ವಿಚಾರ? ಅದೇ ಅಮ್ಮ, ನೀವು ಕೇಳ್ತಾ ಇದ್ರಲ್ಲ ಪದೇ ಪದೇ ಮದುವೆ ಯಾವಾಗ ಯಾವಾಗ ಅಂತ. ಓ, ಮದುವೆ ರೆಡಿಯಾಗ್ಬಿಟ್ಟಾ? ಹೌದು ಅಮ್ಮ, ನಾನು ರೆಡಿಯಾಗಿದ್ದೀನಿ. ಹೌದಾ? ಇರು ಹಾಗಿದ್ರೆ ನಿಮ್ಮ ಅಪ್ಪಂಗೆ ಹೇಳ್ತೀನಿ ಒಂದು ಒಳ್ಳೆ ಹುಡುಗನ ನೋಡೋಕ್ಕೆ. ಬೇಡಮ್ಮ, ಅದೆಲ್ಲ ನೋಡಕ್ಕೆ ಹೋಗ್ಬೇಡಿ. ಇಲ್ಲೇ ಒಂದು ಹುಡುಗ ಸಿಕ್ಕಾಪಟ್ಟೆ ಸೂಪರ್ ಆಗಿರೋ ಹುಡುಗ ಸಿಕ್ಕಿದ್ದಾರೆ ನನಗೆ. ಏನು ಮಾತಾಡ್ತಿದ್ಯಾ ರುಕ್ಮಿಣಿ ನೀನು? ಹೌದಮ್ಮ, ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ. ಅಲ್ಲ ರುಕ್ಮಿಣಿ, ಇದು ಯಾಕೆ ಹಿಂಗೆ ಕಲ್ತ್ಕೊಂಡಿದ್ಯಾ ನೀನು? ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಅಪ್ಪನಿಗೆ ಅಣ್ಣನಿಗೆಲ್ಲ ಇಷ್ಟ ಇಲ್ಲ ಅಂತ ನಿನಗೆ ಗೊತ್ತು ತಾನೆ? ಹಾಂ, ಪದೇ ಪದೇ ನೀನು ಯಾಕೆ ಆ ಥರ ಮಾಡ್ತೀಯಾ? ಹೇಳಿರ್ಲಿಲ್ವಾ ಈ ಪ್ರೀತಿ ಪ್ರೇಮ ಎಲ್ಲ ಮಾಡಕ್ಕೆ ಹೋಗ್ಬೇಡ ಅಂತ? ಆ ಕಂಡೀಷನ್ ಮೇಲೆ ತಾನೇ ನಿನಗೆ ಕೆಲಸ ಕಳಿಸಿದ್ದು. ಅಲ್ಲ ಅಮ್ಮ, ನೀವು ಈ ಥರ ಬೇಡ, ಲವ್ ಮ್ಯಾರೇಜ್ ಬೇಡ ಅಂತ ನೀವು ಯಾಕೆ ಅಂತಿದ್ದೀರಾ ಅಂದರೆ, ಮೋಸ ಮಾಡಿಬಿಡ್ತಾರೆ ಅವರೆಲ್ಲ, ಸರಿ ಇರಲ್ಲ ಹುಡುಗರು ಅಂತ ತಾನೇ ಅಮ್ಮ. ಇವರು ಹಾಗಲ್ಲ ಅಮ್ಮ, ತುಂಬ ಒಳ್ಳೆಯವರು ಅಮ್ಮ. ಆಮೇಲೆ ಅವ್ರ ಫ್ಯಾಮಿಲಿ ಎಲ್ಲ ಒಪ್ಕೋತಾರೆ ಅಮ್ಮ. ಅದೇನಾದರೂ ಆಗಿರಲಿ ರುಕ್ಮಿಣಿ, ಇದು ಬೇಡಲೇ ಬೇಡ, ಲವ್ ಮ್ಯಾರೇಜೇ ಬೇಡ. ಇಲ್ಲಿ ಬಾ ಮನೆಗೆ, ಒಳ್ಳೆ ಹುಡುಗನ ನೋಡಿಬಿಟ್ಟು ಒಳ್ಳೆ ಸಂಬಂಧ ನೋಡಿಬಿಟ್ಟು ನಮಗೆ ಗೊತ್ತಿರೋರ್ನ ಯಾರನ್ನಾದ್ರೂ ಕೇಳಿ ಮಾಡಿ ಆಮೇಲೆ ಮದುವೆ ಮಾಡೋಣ. ಆ ಮದುವೆ ಅಂದರೆ ನೀನು ಏನು ಅನ್ಕೊಂಡಿದ್ಯಾ? ಸುಮ್ಮನೆ ಹೀಗೆ ಹಾಗೆ ಪ್ರೀತಿ ಮಾಡಿಬಿಡೋದು, ಒಂದಿನ ಎರಡು ದಿನ ಮದುವೆ ಮಾಡಿಬಿಡೋದು ಅನ್ಕೊಂಡಿದ್ಯಾ? ಅದೆಲ್ಲ ಚೆನ್ನಾಗಿರೋದಿಲ್ಲ. ಬೈಲಿ ನಿನ್ನ ಮನೆಗೆ ಮೊದಲು. ಅಯ್ಯೋ, ಯಾಕಮ್ಮ ಈ ಥರ ನೀವು ಎದುರ್ಕೋತಿದ್ದೀರಾ? ಆ ಥರ ಏನೂ ಇಲ್ಲ ಅಮ್ಮ, ನಾ ಹೇಳೋದು ಸ್ವಲ್ಪ ಕೇಳಿ ನೀವು. ಇಲ್ಲಿ ತುಂಬ ಒಳ್ಳೆಯವರು ಅಮ್ಮ, ಅವ್ರ ಹೆಸರು ಸೂರ್ಯ ಅಂತ. ಅಲ್ಲಿ ಆಂಟಿ ಇದ್ದಾರೆ, ಒಬ್ರು ಅಂಕಲ್ ಇದ್ದಾರೆ. ಆಂಟಿ ಹೆಸರು ಗೌರಿ ಅಂತ. ಅಲ್ಲ ರುಕ್ಮಿಣಿ, ಇದು ಯಾಕೆ ಹಿಂಗೆ ಆಡ್ತಿದ್ಯಾ ನೀನು? ಫಸ್ಟ್ ಆಫ್ ಆಲ್ ನಮ್ಗೆ ಅದನ್ನೆಲ್ಲ ಕೇಳೋದಕ್ಕೆ ನಮಗೆ ಆಸಕ್ತಿ ಇಲ್ಲ, ಅದು ನಮ್ಗೆ ಇಷ್ಟ ಇಲ್ಲ. ಲವ್ ಮ್ಯಾರೇಜ್ ಬೇಡ ಅಂತ ಹೇಳಿರ್ಲಿಲ್ವಾ ನೀನು? ಯಾಕೆ ಅಲ್ಲ, ನೀ ಕಂಡೀಷನ್ ಹಾಕಿ ಅಲ್ವಾ ನೀನು ಕೆಲಸಕ್ಕೆಲ್ಲ ಕಳಿಸಿದ್ದು? ಯಾಕೆ ಹಿಂಗೆ ಮಾಡಿದ್ಯಾ? ಇಷ್ಟು ನಂಬಿಕೆ ಇಟ್ಟರೆ ಹಿಂಗ ಮಾಡೋದು? ಮೊದಲು ಬೈಲಿ ನೀನು ಅಪ್ಪನ ಜೊತೆ ಮಾತಾಡು ಬಾ ನೀನು. ಅಲ್ಲಿದ್ರೆ ಸರಿಯಾಗೋದಿಲ್ಲ, ಬಾ ನೀನು. ಕೆಲಸನೂ ಬೇಡ ಏನು ಬೇಡ. ನಾವೆಲ್ಲ ಹೆಣ್ಮಗಳು ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ ಅಂತ ಕೆಲಸ ಕಳಿಸಿದ್ರೆ ನೀನು ಯಾವ ಕೆಲಸ ಮಾಡಿದ್ಯಾ? ಅಲ್ಲ ಅಮ್ಮ, ಇದು ಯಾಕೆ ಈ ಥರ ಮಾತಾಡ್ತಿದ್ದೀರಾ? ನಿಮ್ಮ ನಂಬಿಕೆ ಇಟ್ಕೊಂಡು ನಾನು ಎಲ್ಲನೂ ಮಾತಾಡ್ಬಿಟ್ಟಿದ್ದೀನಮ್ಮ ಅವ್ರ ಜೊತೆ.
ಅಲ್ಲ, ಇದೇನು ಮಾತಾಡ್ತಿದ್ಯಾ ಮಗಳೇ ನೀನು? ನಿನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸಿದ್ಕೆ ಕೆಲಸಕ್ಕೆ ಈ ಥರ ಎಲ್ಲ ಮಾಡೋದಾ?
ಇಲ್ಲ ಅಪ್ಪ, ನಾನು ನಿಜವಾಗ್ಲೂ ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ ಅಪ್ಪ. ಮಣಿ ಬಂದ್ರೆ ನಿನ್ಗೆ ಹೆಂಗೆ ಬಾರಿಸ್ತೀನಿ ಅಂತ ಗೊತ್ತಿಲ್ಲ. ಅಲ್ಲ ಅಮ್ಮ, ಇದು ಯಾಕಮ್ಮ ಈ ಥರ ಮಾತಾಡ್ತೀರಾ? ಅಲ್ಲ, ನಾನು ನಿಮ್ಮಲ್ಲಿ ಎಷ್ಟು ನಂಬಿಕೆ ಇಟ್ಟಿದ್ದೆ ಗೊತ್ತಾಯ್ತು ಈ ಮದುವೆಗೆ ನೀವು ಒಪ್ಕೋತೀರಾ ಅಂತ. ಏನು ರುಕ್ಮಿಣಿ, ಏನು ಮಾತಾಡ್ತಿದ್ಯಾ ನೀನು? ಆಗ್ಲೇ ಮದುವೆ ಅದು ಇದು ಅಂತ ಮಾತಾಡ್ತಿದ್ದಿಲ್ಲ ನೀನು. ಅಮ್ಮ, ನನಗೆ ಗೊತ್ತಿಲ್ಲ, ನಾನು ಮದುವೆ ಆದರೆ ಸೂರ್ಯ ಅವ್ರನ್ನೇ ಮದುವೆ ಆಗೋದಿಲ್ಲ, ನಾನು ಮದುವೆ ಆಗೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ಅಲ್ಲ, ಏನು ಹುಚ್ಚು ಥರ ಮಾತಾಡ್ತಿದ್ಯಲ್ಲ? ಏನಾಗಿದೆ ನಿನ್ಗೆ ರುಕ್ಮಿಣಿ? ತಲೆ ಏನಾದರೂ ಕೆಟ್ಕಿಟ್ಟೋಗಿದ್ಯಾ? ಅಮ್ಮ, ಅವ್ರು ತುಂಬ ಒಳ್ಳೆಯವರು ಅಮ್ಮ, ನೀವು ಯಾಕೆ ಅರ್ಥ ಮಾಡ್ಕೊತಿಲ್ಲ ನಾನು ಹೇಳೋದ? ತುಂಬ ಅಂದರೆ ತುಂಬ ಒಳ್ಳೆಯವರು ಅಮ್ಮ, ಆ ಥರ ನಮ್ಗೆ ಸಿಗೋದೇ ಇಲ್ಲ ಅಮ್ಮ. ಯಾರನ್ನೇ ಹುಡ್ಕಿದ್ರು ಆ ಥರ ಒಳ್ಳೆಯವ್ರು ಸಿಗಲ್ಲ.
ರುಕ್ಮಿಣಿ ಹಾಗೆ ಕಾಣಿಸೋದು ಎಲ್ಲರೂ, ಎಲ್ಲರೂ ಹಾಗೆ ಇರೋದು. ಸುಮ್ಮನೆ ನೀನು ಯಾಕೆ? ನನಗೆ ಗೊತ್ತಿತ್ತು ನಿಮ್ಮ ಅಪ್ಪನ ಬಡ್ಕಂಡೆ ಬೇಡ ಬೇಡ ಅಂತ, ಆದ್ರೂ ನಿನ್ನ ಕೆಲಸಕ್ಕೆ ಅದು ಇದು ಅಂತ ಕಳಿಸಿದ್ರು. ಸುಮ್ಮನೆ ಅವ್ನು ಮದುವೆ ಮಾಡಿ ಕಳಿಸಿದ್ರೆ ಆಯ್ತಿತ್ತು ರುಕ್ಮಿಣಿ. ನೀನ ನಿನ್ಗೇನು ಮಾಡಕ್ಕೆ ಈ ಕೆಲಸ ಎಲ್ಲ? ನಾನು ನೋಡ್ಕೊಳಕ್ಕೆ ನಿಮ್ಮ ಅಣ್ಣ ಇದ್ದ ಸಾಕಿತ್ತು. ನಿಮ್ಮ ಅಕ್ಕನಿಗೆ ನಿನ್ನ ಮದುವೆ ಮಾಡಿ ಕಳಿಸಿದ್ರೆ ಆಯ್ತಿತ್ತು. ನಾವೆಲ್ಲ ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ, ಒಂದು 4 ದಿನ ಚೆನ್ನಾಗಿರ್ಲಿ, ಅವಳು ದುಡ್ಕೊಂಡು ಅವಳು ತಿಂದ್ರೆ ಗೊತ್ತಾಗುತ್ತೆ ಜೀವನದ ಬೆಲೆ ಅದು ಇದು ಅಂತ ನಾವು ಕಳಿಸಿದ್ರೆ ನೀನು ನಂಬಿಕೆ ಇಟ್ಟು ಕಳಿಸಿದ್ಕೆ ಸರಿಯಾಗಿ ಮಾಡ್ಬಿಟ್ಟಲ್ಲ. ಸರಿ, ಏನೋ ಹಾಗಿದ್ದಾಗೋಯ್ತು, ಮರ್ತ್ಬಿಟ್ಟು ಬಾ ಮನೆಗೆ ನೀನು. ಇಲ್ಲಮ್ಮ, ನಾನು ಬರೋದಿಲ್ಲ ಮನೆಗೆ, ನನ್ನ ಮದುವೆ ಇವ್ರನ್ನೇ ಆಗ್ತೀನಿ. ಮನೇಲಿ ಯಾರುವೇ ಒಪ್ಲಿಲ್ಲ ಅಂದ್ರೂ ನೀನು ಅವನೇ ಮದುವೆ ಐತಿಯಾ? ಹೌದು ಅಮ್ಮ, ನಾನು ಇವ್ರನ್ನೇ ಮದುವೆ ಆಗ್ತೀನಿ. ಏನೇ ಮಾತಾಡ್ತಿದ್ಯಾ ನೀನು? ತಲೆಗೆಲ್ಲ ಕೆಟ್ಟೋಗಿದ್ಯಾ ನಿನಗೆ? ಏನಾಗಿದೆ ರುಕ್ಮಿಣಿ? ಬಂದರೆ ಮಾತ್ರ ಸರಿಯಾಗಿರೋದಿಲ್ಲ ಗ್ರಾಚಾರ. ಅಮ್ಮ ಹೇಳೋದೊಂದು ಸ್ವಲ್ಪ ಕೇಳಿಸ್ಕೊಳ್ಳಿ ಅಮ್ಮ. ಓದಿದ್ದಾರೆ, ಬರ್ದಿದ್ದಾರೆ, ಚೆನ್ನಾಗಿದ್ದಾರೆ ಅಮ್ಮ ಅವ್ರ ಮನೇಲೆಲ್ಲ. ನೀವು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಆಮೇಲೆ ಜಾಬು ಇದೆ ಎಲ್ಲ, ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿರು ತುಂಬ ಒಳ್ಳೆಯವರು ಅಮ್ಮ. ಈ ಕಾಲದಲ್ಲಿ ಒಳ್ಳೆಯವ್ರು ಯಾರು ಸಿಗ್ತಾರೆ ಹೇಳಿ? ತುಂಬ ಒಳ್ಳೆಯವರು. ನಾನು ಅಷ್ಟು ಒಳ್ಳೆಯವ್ರನ್ನ ಹುಡುಗರು ನಾನು ಯಾರನ್ನೂ ನೋಡೇ ಇಲ್ಲ ಅಮ್ಮ ಇಲ್ಲಿವರೆಗೆ. ತುಂಬ ಒಳ್ಳೆಯವರು. ನೀವು ಯಾಕಂಗೆ ಅರ್ಥ ಮಾಡ್ಕೋತಿಲ್ಲ? ನೀವು ಇಷ್ಟೇ ಬಂದಂಗೆ ಆಡ್ತಾ ಇದ್ದೀರಲ್ಲಮ್ಮ. ಒಂದು ಸ್ವಲ್ಪ ಕೇಳಿ ನಾನು ಹೇಳದ್ದ. ನೀವು ಹೆಂಗೆಂಗೋ ಯೋಚನೆ ಮಾಡ್ಕೊಂಡ್ರೆ? ನೀವು ಯಾಕೆ ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಮ್ಮ. ಎಲ್ಲನೂ ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಲ್ಲ, ಯಾಕೆ ಸುಮ್ಮನೆ ಮೋಸ ಮಾಡ್ಬಿಟ್ಟು ಹೊರ್ಟೋಗ್ತಾರೆ?
ಅಲ್ಲ ಮಗಳೇ ರುಕ್ಮಿಣಿ, ಈ ಥರ ಎಲ್ಲ ಆಡೋ ಸರಿಲ್ಲ, ಮನೆಗೆ ಬಂದ್ಬಿಡು.
ಅಲ್ಲ ಕಣೆ ರುಕ್ಮಿಣಿ, ನಿನ್ಗೆ ಗೊತ್ತಾಗೋದಿಲ್ವಾ? ನಾನು ನೋಡಿದವ್ರು ಏನು ಅನ್ಕೊಳ್ಳಲ್ಲ, ಕೇಳಿದವ್ರು ಏನು ಅನ್ಕೊಳ್ಳಲ್ಲ, ನೀನು ಯಾಕೆ ಹಂಗೆ ಆಡ್ತಿದ್ಯಾ? ಏನು ಅನ್ಕೋತಾರೆ ಹೇಳು? ನಿಂದು ಒಳ್ಳೆ ಚೆನ್ನಾಗಿದೆ, ನಮ್ಮ ನೆಂಟರುಗಳೆಲ್ಲ ಏನು ಆಡ್ಕೊಳ್ಳೋದಿಲ್ವೇನೆ? ಜನ 108 ಥರ ಮಾತಾಡ್ಕೋತಾರೆ, ನೀನು ಯಾಕೆ ಈ ಥರ ಅರ್ಥ ಮಾಡ್ಕೊಳ್ಳದೆ ಈ ಥರ ಪೆತ್ ಪೆತ್ತಿ ಥರ ಆಡ್ತಿದ್ಯಾ? ಮೊದಲೇ ಅವ್ರಿಗೆ ಆಗೋದಿಲ್ಲ, ಸುಮ್ಮನೆ ಮದುವೆ ಮಾಡಿ ಕಳಿಸಿ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ನಾವು ಇಲ್ಲ, ನನ್ನ ಮಗಳ ಖುಷಿನೇ ಮುಖ್ಯ ಅಂದ್ಬಿಟ್ಟು ನಾವು ಇಲ್ಲಿವರೆಗೆ ನಿನ್ನ ಬೆಳೆಸಿ ಇಲ್ಲಿ ತನಕ ಮಾಡಿಟ್ರೆ ನೀನೇನು ಈ ಥರ ಮಾತಾಡ್ತೀಯಲ್ಲ ನೀನು? ಸುಮ್ಮನೆ ಅದೆಲ್ಲ ಬಿಟ್ಬಿಟ್ಟು ಬೈಲಿ ನೀನು ಮನೆಗೆ ಬಂದ್ಬಿಡು, ಏನು ಬೇಡ. ನಿನ್ನು ನಾನು ನಿನಗೆ ಇಲ್ಲಿ ಒಳ್ಳೆ ಹುಡುಗನ್ನ ನೋಡ್ಬಿಟ್ಟು ಮದುವೆ ಮಾಡಿಸ್ತೀನಿ. ಅಲ್ಲ ಅಮ್ಮ, ಅವ್ರಿಗೆಲ್ಲ ನೀವು ಯಾಕೆ ಹೇಳಕ್ ಹೋಗ್ತೀರಾ? ನಾವೇ ಹುಡುಗನ್ ನೋಡಿರೋದು ಅಂದ್ಬಿಟ್ಟು ನೀವು ಮದುವೆ ಮಾಡ್ಕೊಬಿಟ್ರೆ ಆಯ್ತು, ಇಬ್ರು ಮನೇಲಿ ಮಾತಾಡ್ಬಿಟ್ಟು. ಬೇಕಾಗಿಲ್ಲ ಕಡೆ ನಮಗೆ, ಬೇಡ. ನೀನು ಏನು ಹೇಳೋದು ಬೇಡ, ಮಟ್ಟೋದು ಬೇಡ, ನಂಗೆ ಬೇಡ ಅಂದ್ರೆ ಇದು ಒಪ್ಪಿಗೆ ಇಲ್ಲ, ನಂಗೆ ಒಪ್ಪಿಗೆ ಇಲ್ಲ ಮದುವೆ ಬೇಡ. ಇಲ್ಲಮ್ಮ, ನೀವೇನಾದ್ರೂ ಮಾತಾಡ್ಕೊಳ್ಳಿ, ಏನಾದ್ರು ಮಟ್ಟಿ, ನಾನು ಮದುವೆ ಆಗೋದು ಸೂರ್ಯನೇ ಮದುವೆ ಆಗ್ತೀನಿ. ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಅಮ್ಮ ನಾನು ಓಡೋಗಿ ಮದುವೆ ಆಗ್ತೀನಿ, ನೀವು ಒಪ್ಪಿಗೆ ಇಲ್ಲ ಅಂದ್ರೆ ನಾನೇ ಮಾಡ್ಲಿ? ಏನೇ ಈ ತರ ಮಾತಾಡ್ತಿದ್ಯಾ? ನಾನು ನಿಮ್ಮ ಅಮ್ಮ ಕಣೆ. ಅಮ್ಮ ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಸೂರ್ಯ ಅವ್ರನ್ನ ಪ್ರೀತಿಸ್ತೀನಿ, ಅವ್ರನ್ನೇ ಮದುವೆ ಆಗ್ತೀನಿ.
ಅಲ್ಲ ರುಕ್ಮಿಣಿ, ಇದೇನು ಹಿಂಗೆ ಮಾತಾಡ್ತಿದ್ಯಮ್ಮ ನೀನು?
ಅಪ್ಪ ಅಮ್ಮ, ನೀವು ಈ ಮದುವೆಗೆ ನೀವು ಒಪ್ಪಿಗೆ ಇಲ್ಲ ಅದು ಇದು ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ, ನಾನು ಬದುಕೋದಿಲ್ಲ. ಯಾಕೆ ಈ ಥರ ಮಾತಾಡ್ತಿದ್ಯಾ ನೀನು? ರುಕ್ಮಿಣಿ, ತಲೆ ಕೆಡಿಸ್ಬೇಡ ಕಣೆ ನಂದು. ರುಕ್ಮಿಣಿ ಹೇಳಿದ್ ಸರಿ ಇರಲ್ಲ ನೋಡು, ಆಮೇಲೆ ನಿನ್ನ ಪಾಲ್ಗೆ ನಾವು ಸತ್ತೋಗ್ಬಿಡ್ತೀವಿ ಅಷ್ಟೇ ನಾವು. ಆಮೇಲೆ ನೀನು ಯಾವುದಕ್ಕೆ ಆಗಲಿ ನಮ್ಮ ಮನೆ ಮುಂದಕ್ಕೆ ಬರೋದಾಗ್ಲಿ ಸರಿಯಾಗಿ ಮಾಡ್ಬಿಡ್ತೀನಿ ನಾನು ಬಂದರೆ. ಹೇಳ್ತಾ ಇದ್ದೀನಿ ಲಾಸ್ಟ್ ವಾರ್ನಿಂಗ್, ಸುಮ್ಮನೆ ಬಂದ್ಬಿಡು ನೀನು, ತಲೆ ಕೆಡಿಸ್ಬೇಡ ನಮ್ದ, ಸುಮ್ಮನೆ ಬಂದ್ಬಿಡು. ರುಕ್ಮಿಣಿ ಬಂದ್ಬಿಡಮ್ಮ, ಹಾಗೆಲ್ಲ ಆಡಬಾರ್ದು. ಯಾಕಂಗಾಡ್ತೀಯಾ? ಅಲ್ಲ ಅಮ್ಮ, ನನ್ನ ಬಗ್ಗೆ ನಿಮಗೆ ಗೊತ್ತು ತಾನೆ, ಯಾವಾಗಲೂ ನಾನು ಚಿಕ್ಕದ್ರಿಂದ ಅಷ್ಟೇ ನಾನು ಬೇಕು ಅಂತ ಹಠ ಮಾಡಿದ್ದ ನೀವು ಕೊಡಿಸ್ತಾ ಇದ್ರಿ ಅಲ್ವಾ? ಅದೇ ನಂಬಿಕೆಲೆ ನಾನು ಇವಾಗಲೂ ನೀವು ನಿಮ್ಮನ್ನ ಕೇಳಿದ್ರೆ ನೀವು ಇದೇನು ಈ ಥರ ಮಾತಾಡ್ತೀರಾ ಅಮ್ಮ?
ಪ್ಲೀಸ್ ಅಮ್ಮ, ಒಪ್ಕೊಳ್ಳಿ. ಹೇಳಿದ್ದೀನಿ ನೋಡು ರುಕ್ಮಿಣಿ, ಯಾವುದೇ ಕಾರಣಕ್ಕೂ ನೀನು ನಮ್ಮ ಹತ್ರ ಬರಬೇಡ, ಏನಾದರೂ ಮಾಡ್ಕೊಂಡು ಹಾಳಾಗೋಗು. ಅಲ್ಲ ಅಮ್ಮ, ಅಪ್ಪನ ಕೊಡಿದ್ದು ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ನೀವು? ನಾನು ಎಷ್ಟು ಖುಷಿಯಾಗಿ ನಿಮ್ಮ ಜೊತೆ ಫೋನಲ್ಲಿ ಮಾತಾಡೋಣ ಅಂತ ಮಾಡಿದೆ ಗೊತ್ತಾ? ನೀವೆಲ್ಲ ಒಪ್ಕೋತೀರಾ ಅಂತ ಇದು ಯಾಕಮ್ಮ ಈ ಥರ ಮಾತಾಡ್ತಿದ್ದೀರಾ ನೀವು? ಮಾತಾಡಬೇಡ, ಕಟ್ ಮಾಡಿ ನೀನು. ಹಲೋ ಅಪ್ಪ, ಅಪ್ಪ. ಅಲ್ಲ ಅಮ್ಮ ಯಾಕೆ ಈ ಥರ ಆಡ್ಬಿಟ್ರು? ಅಪ್ಪನೂ ಅಷ್ಟೇ, ಅಪ್ಪನೂ ಇನ್ನೂ ರೆಸ್ಪಾನ್ಸ್ ಮಾಡಲಿಲ್ಲ, ಅಮ್ಮನೂ ಇದೇನು ಈ ಥರ ಮಾತಾಡ್ಬಿಟ್ರು. ಇಲ್ಲ, ನಾನು ಸೂರ್ಯ ಅವ್ರನ್ನೇ ಮದುವೆ ಆಗೋದು ನಾನು. ಅಮ್ಮ ಅಪ್ಪ ಯಾರನ್ನೇ ಮದುವೆ ಮಾಡೋದು, ನಾನು ಹೆಂಗೆ ಖುಷಿಯಾಗಿರೋಕ್ಕಾಗುತ್ತೆ? ಇಲ್ಲ ಇಲ್ಲ, ನಾನು ಒಂದಿನ ಎರಡು ದಿನ ಆ ಥರ ಜಗಳ ಆಡ್ಕೊಂತಾರೆ ಅಷ್ಟೇ. ಆಮೇಲೆ ಸೂರ್ಯ ಅವ್ರನ್ನ ಮದುವೆ ಆದಮೇಲೆ ಅಪ್ಪ ಅಮ್ಮನೇ ಬರ್ತಾರೆ. ಇಲ್ಲ, ನಾನು ಸೂರ್ಯ ಅವ್ರನ್ನೇ ಮದುವೆ ಆಗೋದು. ಇನ್ನೂ ಒಂದ್ಸಲ ಕನ್ವಿನ್ಸ್ ಮಾಡ್ತೀನಿ ಅಪ್ಪ ಅಮ್ಮನಿಗೆ. ಅವ್ರು ಒಪ್ಪಲಿಲ್ಲ ಅಂದ್ರೆ ನಾನು ಸೂರ್ಯ ಅವ್ರ ಜೊತೆನೇ ಮದುವೆ ಆಗ್ಬಿಡ್ತೀನಿ, ಏನಾದರೂ ಮಾಡ್ಕೊಳ್ಳಿ. ಅಲ್ಲ, ಕೇಳಕ್ಕೆ ರೆಡಿ ಇಲ್ಲ. ಸೂರ್ಯ ಅಂತ ಒಳ್ಳೆ ಹುಡುಗ ಯಾರಿಗೆ ಸಿಗ್ತಾರೆ? ಬೇಕು ಅಂದರೆ ಪಾಪ ಅಪ್ಪ ಅಮ್ಮನ್ನು ಕನ್ವಿನ್ಸ್ ಮಾಡಕ್ಕೆ ರೆಡಿಯಾಗಿರ್ತಾರೆ ಸೂರ್ಯ ಅವರು. ಅಂತೆ ಒಳ್ಳೆ ಹುಡುಗ. ಬೇರೆಯವರು ಅವರು ಇವರು ಏನು ಕೇಳೋದು ಬೇಡ, ಓಡೋಗಿ ಮದುವೆ ಆಗೋಣ ಅಂತಾರೆ. ಸೂರ್ಯ ಅವರು ಹಂಗನ್ನಲ್ಲ, ನಿಮ್ಮ ಅಪ್ಪ ಅಮ್ಮನೆಲ್ಲ ಕನ್ವಿನ್ಸ್ ಮಾಡ್ಬಿಟ್ಟು ಆಮೇಲೆ ಮದುವೆ ಆಗೋಣ, ಅವ್ರನ್ನ ಜೊತೆ ಮಾತಾಡೋಣ ಅಂತ ಅಂದಿದ್ದಾರೆ. ಅಪ್ಪ ಅಮ್ಮ ನೋಡ್ರಿ ಈ ಥರ ಮಾತಾಡ್ತಿದ್ದಾರೆ. ಇಲ್ಲ, ಸೂರ್ಯ ಅಂತ ಒಳ್ಳೆ ಹುಡುಗನ ಕಳ್ಕೊಳಕ್ ನಾನು ರೆಡಿ ಇಲ್ಲ. ಇವಾಗೇನೋ ಅಪ್ಪ ಅಮ್ಮ ಬೇರೆ ಹುಡುಗನ ತಂದು ಮದುವೆ ಮಾಡಿಬಿಡ್ತಾರೆ. ಅವನು ಕುಡ್ಕನ ಏನೋ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಆಮೇಲೆ ಅವರು ಕಷ್ಟಪಡ್ತಾರೆ, ನನ್ನ ಕಷ್ಟಪಡಂಗೆ ಮಾಡ್ತಾರೆ. ಇವಾಗ ಒಂದಿನ ಹೆಂಗೋ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಸೂರ್ಯ ಅವ್ರ ಜೊತೆ ಮದುವೆ ಆಗ್ಬಿಡ್ತೀನಿ. ಒಂದು ಸ್ವಲ್ಪ ದಿನ ಆದ್ಮೇಲೆ ಅಮ್ಮ ಅಪ್ಪ ಎಲ್ಲ ಸರಿಯಾಗ್ಬಿಟ್ಟು ಅವರು ಖುಷಿಯಾಗಿರ್ತಾರೆ, ನಾನು ಖುಷಿಯಾಗಿರ್ಬೋದು, ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಯಾಕೆ ಅಮ್ಮ ಇನ್ನು ತಲೆ ಕೆಟ್ಟೋದವ್ರಂಗೆ ಮಾತಾಡ್ತಿದಾರಲ್ಲ, ನನ್ನೇ ತಲೆ ಕೆಟ್ಟೋಗೈತೆ ಅಂತ ಕೇಳ್ತಾರೆ. ಏನೋ ಒಂದೊಂಥರ ಆಡ್ತಿದ್ದಾರೆ. ಆವಾಗಲಿಂದ ನಾನು ಕೇಳಿದ್ದೆಲ್ಲ ಕೊಡಿಸ್ಬಿಟ್ಟು ಇವಾಗ ಇಂಥ ದೊಡ್ಡ ವಿಚಾರದಲ್ಲಿ ನಾನು ದೊಡ್ಡದಾಗಿ ಆಸೆ ಪಟ್ಟಿರೋದು ಕೊಡ್ಸೋಕೆ ಬಿಡ್ತಿಲ್ಲ ಅಮ್ಮ. ಇದು ಯಾಕೆ ಈ ಥರ ಆಡ್ತಿದ್ದಾರೆ? ಮತ್ತೆ ಕಾಲ್ ಮಾಡ್ತೀನಿ ಅವ್ರಿಗೆ, ಕಾಲ್ ಮಾಡ್ತಾನೆ ಇರ್ತೀನಿ, ಅವ್ರು ಕನ್ವಿನ್ಸ್ ಆಗೋ ತನಕ ಮಾಡ್ತಾ ಇರ್ತೀನಿ. ನಾನು ಯಾವತ್ತು ಹಿಂಗೆ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅಪ್ಪ ಅಮ್ಮ ನನ್ನ ಬಗ್ಗೆ ಮದುವೆ ವಿಚಾರದ ಬಗ್ಗೆ ಈ ಥರ ಮಾತಾಡ್ತಾರೆ ಅಂತ ತುಂಬ ಬೇಜಾರಾಗೋಯ್ತು ನನಗೆ. ಯಾಕೆ ಈ ಥರ ಆಡಿದ್ರು ಅಪ್ಪ ಅಮ್ಮ ನನಗೆ ಗೊತ್ತೇ ಆಗಿಲ್ಲ. ಅಣ್ಣನಿಗೊಂದ್ಸಲ ಕಾಲ್ ಮಾಡಿ ಕೇಳ್ತೀನಿ, ಅಣ್ಣ ಏನಾದರೂ ಒಪ್ಕೋಬೋದು. ಅಣ್ಣನೂ ಒಪ್ಕೊಳ್ಳಿಲ್ಲ ಅಂದರೆ ನಾನು ಏನು ಮಾಡಲಿ ಈಗ? ಈ ಕಡೆ ಸೂರ್ಯನೂ ಬಿಡೋಕ್ಕಾಯ್ತಲ್ಲ, ಈ ಕಡೆ ಮನೆಯವ್ರನ್ನೂ ಬಿಡೋಕ್ಕಾಗ್ತಿಲ್ಲ. ಏನು ಮಾಡಲಿ ನಾನು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.